ಪ್ರೆಗ್ನೆನ್ಸಿನಲ್ಲಿ ಮಾವಿನ ಹಣ್ಣನ್ನು ತಿನ್ಬೋದಾ? ಇದು ಹೀಟ್ ಆಗುತ್ತೆ, ತಿನ್ನಬಾರ್ದು, ಇದರಿಂದ ಮಗುಗೆ ಅಫೆಕ್ಟ್ ಆಗುತ್ತೆ, ತಾಯಿಗೆ ಅಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಒಂದು ತಪ್ಪು ಕಲ್ಪನೆ. ಅಂದರೆ ಪ್ರೆಗ್ನೆನ್ಸಿನಲ್ಲಿ ನಾವು ಎಲ್ಲ ಥರದ್ದು ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ನಾವು ತಿನ್ಬೋದು. ಸೊ ನಾವು ಏನಕ್ಕೆ ಈ ಮಾವಿನ ಹಣ್ಣನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ ಆದಷ್ಟು ಅಂದರೆ, ಒಂದು ಅದು ಕೆಮಿಕಲ್ಸಿಂದ ಅದನ್ನು ಹಣ್ಣು ಮಾಡಿರ್ತಾರೆ. ಸೊ ಇವಾಗ ಸೀಸನ್ ಇಲ್ಲದೆ ಇರುವಾಗ ಅಥವಾ ಸೀಸನ್ ಹೊಸದಾಗಿ ಶುರುವಾದಾಗ ಈ ತುಂಬ ಕೆಮಿಕಲ್ಸ್ ಹಾಕಿರುವಂಥ ಹಣ್ಣುಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಎರಡನೇದು, ಶುಗರ್ ಇದ್ದವ್ರಿಗೆ ಪ್ರೆಗ್ನೆನ್ಸಿನಲ್ಲಿ ಇಂಡಿಯಾದಲ್ಲಿ ಕಾಮನ್ ಆಗಿ ನಾವು ನೋಡೋದು ಜಸ್ಟೇಷನಲ್ ಡಯಾಬಿಟಿಸ್ ಅಂತ. ಶುಗರ್ ಇದ್ದವ್ರಿಗೆ ಈ ಥರ ಮಾವಿನ ಹಣ್ಣನ್ನು ತಿಂದಾಗ ಅವರ ಶುಗರು ಏರ್ಪೇರ್ ಆಗೋ ಚಾನ್ಸಸ್ ಇರುತ್ತೆ. ಅಂಥ ಟೈಮ್ನಲ್ಲೂ ಕೂಡ ಅದನ್ನು ತಗೋಬೇಡಿ ಅಂತ ನಾವು ಹೇಳ್ತೀವಿ. ಅದರ್ವೈಸ್ ಮಾವಿನ ಹಣ್ಣು ತಿನ್ನೋದ್ರಲ್ಲಿ ಏನೂ ತಪ್ಪಿಲ್ಲ. ಒಂದು ಅಥವಾ ಎರಡು ಪೀಸ್ಗಳನ್ನು ಅವರು ತಿಂದರೆ ಯಾವುದೇ ರೀತಿಯಾದಂಥ ತೊಂದರೆಗಳೇನೂ ಆಗೋದಿಲ್ಲ. ಬಟ್ ಇದನ್ನು ತುಂಬ ಹೆಚ್ಚಾಗಿ ತಿಂದಾಗ ಅವ್ರಿಗೆ ಡೈಜೆಷನ್ ಪ್ರಾಬ್ಲಮ್ ಆಗ್ಬೋದು, ಮತ್ತು ಅವ್ರಿಗೆ ಆಸಿಡಿಟಿ ಆಗ್ಬೋದು. ಸೊ ಅದಕ್ಕೋಸ್ಕರ ನಾವು ಮಿತವಾಗಿ ತಗೊಳ್ಳಿ, ಮತ್ತು ಆದಷ್ಟು ಕ್ಲೀನಾಗಿ ಆ ಸಿಪ್ಪೆಗಳನ್ನೆಲ್ಲ ತೊಳ್ಕೊಂಡು ಆಮೇಲೆ ಹಣ್ಣನ್ನು ತಿನ್ನಿ ಅಂತ ನಾವು ಹೇಳ್ತೀವಿ.